ನೀವು ನೋಡ್ತಾ ಇದೀರ ಲಾಸ್ಟ್ ತಕ್ಷಣ ಒಂದೇ ಪ್ರಾಡಕ್ಟ್ ಅಲ್ಲಿ ಇದಾವೆ ಡಿಸೈನ್ಸ್ ನೈಟೀಸ್ ಅಲ್ಲಿ ನೋಡಿ ಓನ್ಲಿ ಫಾರ್ ನೈಟ್ ವೇರ್ಸ್ ನೈಟೀಸ್ ಅಲ್ಲಿ ಕಾನ್ಸೆಪ್ಟ್ಗಳು ಆತರ ಡಿಸೈನ್ಸ್ ಮಲ್ಟಿಪಲ್ ಪ್ರಿಂಟ್ ವೈಸ್ ಆರ್ಟಿಕಲ್ ಗಳು ಸಿಗ್ತಾ ಇದೆ ನಿಮಗೆ ಅದು ಒಂದೇ ಕಾನ್ಸೆಪ್ಟ್ ಡಿಸೈನ್ ಇದಾವೆ ನೋಡಿ ಡಿಸೈನ್ ಸಿಮಿಲರ್ ಇರುತ್ತೆ ಪ್ರಿಂಟ್ಸ್ ಡಿಫ್ರೆಂಟ್ ಇರುತ್ತೆ ಒಂದೇ ಫ್ಯಾಬ್ರಿಕಲ್ಲಿ ಏನೇನು ವೆರೈಟಿ ಬಂದಿದೆ ಅಷ್ಟೊಂದು ವೆರೈಟಿ ನಾನು ಸಿಂಗಲ್ ಸಿಂಗಲ್ ಪ್ರಾಡಕ್ಟ್ ಅಲ್ಲಿ ಅಂಡರ್ ಕಾನ್ಸೆಪ್ಟ್ ಬೇಕಾಗಿದೆ ಅಷ್ಟೊಂದು ವೆರೈಟಿ ಒಂದೇ ಜಾಗ ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ ನಾವು ನಿಮ್ಮ ಫ್ರೆಂಡ್ ಸಿದ್ಧಾರ್ಥಿ ಸಾವ್ಲಿಯಾ ಸಿಲ್ಸನ್ ಮಿಲ್ಸಿನ ಅಜಿತ್ ಜೋನ್ ಜನ ಹೇಳ್ತಾರೆ ಸರ್ ಕೆಪಾಸಿಟಿ ಏನಿದೆ ಅಜಿಜ್ ಜೋನ್ ದು ಕ್ಯಾಪಾಸಿಟಿ ನೋಡ್ಬೇಕಾಗಿದೆ న్యూ ಅಜಿಜ್ ಜೋನ್ ಬರಬೇಕು ಯಾಕೆ ಅಜಿಜ್ ಜೋನ್ ದು ಬರಿ 11 ಪ್ರಾಡಕ್ಟ್ ಲ ಗುಮನ್ಸ್ ದು 100 ಪ್ರಾಡಕ್ಟ್ 딜 ಮಾರುತ್ತಾರೆ ನಿಮಗೆ ಬಾಲ್ ಲೆಡಿಸ್ ಅಂಡರ್‌ گارಮೆಂಟ್ಲಿ concept ಬೇಕಾಗಿದೆ ಅಷ್ಟನ್ variety ಒಂದೇ ಜಾಗ ಅಲ್ಲಿ ಯಂಗ್ ಸಿಕ್ತ ಇದೆ ಯಂಗ್ possible ಇದೆ ಏನಿಯನ್ variety ಅಲ್ಲಿ ಅಜಿಜ್ ಜೋನ್ 딜 ಮಾರುತ್ತಾರೆ ಮತ್ತೆ ಅಜಿಜ್ ಜೋನ್ ದು ಕ್ಯಾಪಾಸಿಟಿ ಮತ್ತೆ ಪ್ರಾಡಕ್ಟ್ಸ್ ಡಿಟೇಲಲ್ಲಿ ಇದರ ಬಗ್ಗೆ ನೋಡಬೇಕಾಗಿದೆ ಅಜೀಜ್ ಜೋನ್ ಬರಬೇಕು ಯಾಕೆ ವೆರೈಟಿ ವೈಸ್ ಆರ್ಟಿಕಲ್ಗಳು ಮತ್ತು ಕಾನ್ಸೆಪ್ಟ್ ವೈಸ್ ನೀವು ನೋಡ್ತಾ ಇದ್ದೀರಾ ಎಲ್ಲ ಪ್ರಾಡಕ್ಟ್ಸ್ ನಿಮಗೆ ಆನ್ ಮ್ಯಾನುಫ್ಯಾಕ್ಚರಿಂಗ್ ಒಂದೇ ಬ್ರ್ಯಾಂಡ್ದು ಸಿಗ್ತಾ ಇದೆ ಏನು ಸಿಗ್ತಾ ಇದೆ ಯಾವುದು ಬ್ರ್ಯಾಂಡ್ ತಗೋಳ್ತೀರಾ ನೀವು ಒಂದೇ ಒಂದೇ ಬ್ರ್ಯಾಂಡ್ ಅಜಿತ್ ಜೋನ್ ಯಾವುದು ಪ್ರಾಡಕ್ಟ್ ತಗೊಳ್ತೀರಾ ಲೇಬಲ್ ಟ್ಯಾಗ್ ಲೇಬಲಿಂಗ್ ಯಾವುದು ಕಾನ್ಸೆಪ್ಟಲ್ಲಿ ನೀವು ನೋಡ್ತಾ ಇದ್ದೀರಾ ಬರೀ ಒಂದೇ ಫ್ಯಾಕ್ಟ್ರಿದು ಮಾಲ್ ರೆಡಿ ಆಗ್ತಾ ಇದೆ ಅದು ಏನಿದಾವೆ ಅಂದರೆ ಅಜೀಜೋ ಒಂದು ಯಾವುದು ಪ್ರಾಡಕ್ಟ್ ಯಾವುದು ಕಡೆ ಹೋಗ್ತೀರಾ ನೀವು ಈ ಕಡೆ ನೀವು ನೋಡ್ತೀರಾ ಅಜೀಜೋನ್ ಒಂದೇ ಟೇಕ್ ಒಂದೇ ಕಾನ್ಸೆಪ್ಟಿಂದ ನಡೀತಾ ಇದೆ ಅದು ಪೂರ್ತಿ ಅಜೀಜೋಂದು ಗೋಡೌನ್ ಸೆಕ್ಷನ್ ಇರೋದು ಲಾಸ್ಟ್ ತಕ್ಷಣ ನೀವು ಎಲ್ಲಿ ತಕ್ಷಣ ನೋಡ್ತೀರಾ ಅಷ್ಟಂದ ತಕ್ಷಣ ಬರೀ ಅಜೀಜೋನ್ ಪ್ರಾಡಕ್ಟ್ಸ್ ಇದ್ದಾವೆ ಅದು ಬರೀ ನಾನು ಗೋಡೌನ್ ವಿಸಿಟ್ ಇಲ್ಲ ಬಟ್ ಏನೇನು ಪ್ರಾಡಕ್ಟಲ್ಲಿ ಜೋನ್ ಡೀಲ್ ಮಾಡ್ತಾರೆ ಆ ವಿಡಿಯೋ ಅಲ್ಲಿ ನಾನು ಅದೇ ಪ್ರಾಡಕ್ಟ್ ಅದೇ ವೆರೈಟಿ ತೋರಿಸ್ತೀನಿ ಯಾಕೆ ತೋರಿಸ್ತೀನಿ ಅಂದರೆ ಲಾಸ್ಟ್ ತಕ್ಷಣ ನೀವು ನೋಡ್ತಾ ಇದ್ದೀರ ಲಾಸ್ಟ್ ತಕ್ಷಣ ಒಂದೇ ಪ್ರಾಡಕ್ಟಲ್ಲಿ ಇದ್ದಾವೆ ಏನಿದಾವೆ ಅಜೀಜೊ ಜೊಂದು ಗೋಡೌನ್ದು ಕ್ಯಾಪೆಸಿಟಿ ಏನಿದ್ದಾವೆ ನಮ್ಮ ಕಂಪ್ನಿದು ಆ ಗೋಡೌನ್ದು ಕ್ಯಾಪೆಸಿಟಿ ಎಲ್ಲ ನೋಡಬೇಕಾಗಿದೆ ಅಲ್ಲಿ ಸೂರದ್ ಬರಬೇಕು ಯಾಕೆ ವೆರೈಟಿ ವೈಸ್ ಆರ್ಟಿಕಲ್ಗಳು ಮತ್ತು ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಒಂದೇ ಪ್ರಾಡಕ್ಟ್ದು ಸಿಗತ್ತೆ ಬರೀ ಅಜೀಜೊ ಜೊಂದು ಏನೇನು ಕಾನ್ಸೆಪ್ಟ್ ಈ ಕಡೆ ನೀವು ನೋಡ್ತಾ ಇದ್ದೀರಾ ಎಲ್ಲ ಒಂದೇ ಫ್ಯಾ ಕಾನ್ಸೆಪ್ಟಿಂದ ಸಿಗ್ತಾ ಇದೆ ಒಂದೇ ಫ್ಯಾಬ್ರಿಕ್ ಒಂದೇ ಡಿಸೈನಲ್ಲಿ ನೈಟೀಸಲ್ಲಿ ಏನು ವೆರೈಟಿ ಇದಾವೆ ಕಾನ್ಸೆಪ್ಟ್ ಏನೇನು ಇದಾವೆ ಎಲ್ಲ ವೆರೈಟಿ ವೈಸ್ ಸಿಗ್ತಾ ಇದ್ದಾವೆ ನೀವು ನೋಡ್ತಾ ಇದ್ದೀರ ರ್ಯಾಂಡಮ್ಲಿ ವೀಡಿಯೋಲಿ ಕಾನ್ಸೆಪ್ಟ್ ನೈಟೀಸಲ್ಲಿ ಏನೇನು ಬಂದಿದೆ ಇವತ್ತದ್ದು ಫ್ರೆಶ್ ಡಿಸೈನ್ಸ್ಗಳು ನೈಟೀಸಲ್ಲಿ ನೋಡಿ ಓನ್ಲಿ ಫಾರ್ ನೈಟ್ ವೇರ್ಸು ನೈಟೀಸಲ್ಲಿ ಕಾನ್ಸೆಪ್ಟ್ಗಳು ಆ ಥರ ಡಿಸೈನ್ಸ್ಗಳು ಮಲ್ಟಿಪಲ್ ಪ್ರಿಂಟ್ ವೈಸ್ ಆರ್ಟಿಕಲ್ಗಳು ಸಿಗ್ತಾ ಇದೆ ನಿಮಗೆ ಅದು ಒಂದೇ ಕಾನ್ಸೆಪ್ಟು ಡಿಸೈನ್ ಇದ್ದಾವೆ ನೋಡಿ ಡಿಸೈನ್ ಸಿಮಿಲರ್ ಇರುತ್ತೆ ಫ್ರಿಂಟ್ಸ್ ಡಿಫ್ರೆಂಟ್ ಇರುತ್ತೆ ಒಂದೇ ಫ್ಯಾಬ್ರಿಕಲ್ಲಿ ಏನೇನು ವೆರೈಟಿ ಬಂದಿದೆ ಅಷ್ಟೊಂದು ವೆರೈಟಿ ನಾನು ಸಿಂಗಲ್ ಸಿಂಗಲ್ ಪ್ರಾಡಕ್ಟಲ್ಲಿ ನಾನು ಟೆನ್ ಟು ಫಿಫ್ಟೀನ್ ಡಿಸೈನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀನಿ ಬಟ್ ಲಾಸ್ಟ್ ತಕ್ಷಣ ನೀವು ಆಲ್ ಓವರ್ ಕಾನ್ಸೆಪ್ಟಲ್ಲಿ ನೋಡ್ತೀರಾ ಅಂದರೆ ಟೆನ್ ತೌಸಂಡ್ ಪ್ಲಸ್ ಸ್ಯಾಂಪ್ಲಿಂಗ್ ನಿಮಗೆ ಆಲ್ ಓವರ್ ಅಜಿಜೋನಲ್ಲಿ ಸಿಗ್ತಾ ಇದೆ ಬರೀ ನೈಟೀಸಲ್ಲಿ ಪ್ರಾಡಕ್ಟ್ ನೋಡ್ತೀರಾ ಆ ಥರ ಫ್ರಿಲ್ ಟೈಪ್ ಕಾನ್ಸೆಪ್ಟ್ ನೋಡಿ ಬರೀ ನೈಟೀಸ್ ನೈಟೀಸಲ್ಲಿ ಟೂ ತೌಸಂಡ್ ಪ್ಲಸ್ ಸ್ಯಾಂಪ್ಲಿಂಗ್ ಇದ್ದಾವೆ ನಮ್ಮ ಹತ್ರ ಯಾಕೆ ಇದ್ದಾವೆ ಕ್ಯಾಪಾಸಿಟಿ ಇದ್ದಾವೆ ಯಾವುದು ಪ್ರಾಡಕ್ಟ್ ಅಜಿತ್ ಝೋನಲ್ಲಿ ಬೈ ಮಾಡ್ತೀರಾ ನೀವು ಇಲ್ಲಾಂದರೆ ಪರ್ಚೇಸ್ ಮಾಡೋಕ್ಕೆ ಬರ್ತಾಯಿದ್ದೀರಾ ಇಲ್ಲಾಂದರೆ ಏನು ಕಾನ್ಸೆಪ್ಟ್ಗೆ ಬರ್ತಾಯಿದ್ದೀರಾ ಸೂರತ್ತಲ್ಲಿ ಒಂದೇ ಸಲ ನೀವು ಬಂದು ವಿಸಿಟ್ ಮಾಡ್ತೀರಾ ನಿಮಗೆ ಐಡಿಯಾ ಆಗುತ್ತೆ ಅಜಿತ್ ಝೋನ್ ಏನೇನು ಪ್ರಾಡಕ್ಟಲ್ಲಿ ಡೀಲ್ ಮಾಡ್ತಾ ಇದ್ದಾರೆ ಅಜಿತ್ ಕಾನ್ಸೆಪ್ಟ್ ಏನೇನು ಇದ್ದಾವೆ ಆ ಥರ ನೈಟೀಸ್ಗಳನ್ನೇ ಇವತ್ತೇ ಬಂದಿದೆ ನೋಡಿ ಪ್ರಿಂಟ್ಸ್ ನೋಡಿ ಬರೀ ಅದು ಎಲ್ಲ ಸ್ಯಾಂಪ್ಲಿಂಗ್ ಇದ್ದಾವೆ ಕಸ್ಟಮರ್ದು ನಿಮ್ಮ ಲೈವ್ ಆಗಿ ಹೇಳ್ತೀನಿ ಅಂದರೆ डेटी देव ट्वेंटी वन ओके वन लेख फाइव थाउजेंड प्लस पर्चे बड़ी ನೈಟ್ ವೇರ್ಸಲ್ಲಿ ಪರ್ಚೇಸ್ ಮಾಡ್ತಾ ಇದ್ದಾರೆ ಅಂದರೆ ಐಡಿಯಾ ಇದ್ದಾವೆ ಕಾನ್ಸೆಪ್ಟ್ ಇದ್ದಾವೆ ವೆರೈಟೀಸ್ ಇದ್ದಾವೆ ಅದಕ್ಕೇ ಬರೀ ನೈಟೀಸಲ್ಲಿ ನಿಮಗೆ ಅಷ್ಟೊಂದು ವೆರೈಟಿ ಮತ್ತು ಅಷ್ಟೊಂದು ಡಿಸೈನ್ಸ್ಗಳು ಇದೆ ಯಾವುದು ಪ್ರಾಡಕ್ಟಲ್ಲಿ ನೀವು ಅಜಿಝೋನಲ್ಲಿ ಬರ್ತಾ ಇದ್ದೀರಾ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಹೋಲ್ಸೇಲ್ ಪ್ರಾಡಕ್ಟಲ್ಲಿ ಬೈ ಮಾಡಬೇಕಾಗಿದೆ ಅದಕ್ಕೇ ನೀವು ಸೂರತ್ಗೆ ಒಂದು ಸಲ ವಿಸಿಟ್ ಮಾಡಿ ನಿಮಗೆ ಐಡಿಯಾ ಆಗುತ್ತೆ ಅಜಿಜ್ ಜೋನ್ ಏನ್ ಪ್ರಾಡಕ್ಟಲ್ಲಿ ಡೀಲ್ ಮಾಡ್ತಾ ಇದ್ದೀರಾ ಮತ್ತು ಆನ್ಲೈನ್ ಫೆಸಿಲಿಟಿ ಕೂಡ ಇದ್ದಾವೆ ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಆನ್ಲೈನ್ ಫೆಸಿಲಿಟಿಯಲ್ಲಿ ನೀವು ಪ್ರಾಡಕ್ಟ್ ತರಿಸ್ಬೋದು ಯಾರೂ ಸೂರತ್ಗೆ ಬರೋಕ್ಕೆ ಆಗ್ತಾ ಇಲ್ಲ ಅವರು ಪರ್ಚೇಸ್ ಮಾಡ್ಕೊಂಡು ಆನ್ಲೈನ್ ಪರ್ಚೇಸ್ ಮಾಡ್ಬೋದು ಆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ನೆಕ್ಸ್ಟ್ ವಿಡಿಯೋ ನಿಮಗೆ ಏನು ನೋಡಬೇಕಾಗಿದೆ ನೀವು ಕಮೆಂಟ್ ಆಗೇ ಹೇಳಿ ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ ಜೆ ಕರ್ನಾಟಕ